ಭಟ್ಕಳ ಸಮುದ್ರದಲ್ಲಿ ಭಾರೀ ಮಳೆಗಾಳಿಗೆ ಮುಳುಗಿದ ಮೀನುಗಾರಿಕೆ ಬೋಟ್, ನಾಲ್ವರರಕ್ಷಣೆ. ಅರಬ್ಬಿ ಸಮುದ್ರದಲ್ಲಿ ಮೀನುಗಾರಿಕೆಗೆ ತೆರಳಿದ್ದ ವೇಳೆ ಭಾರೀ ಗಾಳಿಯಿಂದಾಗಿ ಬೋಟ್ ಮುಳುಗಡೆಯಾಗಿದ್ದು, ಬೋಟ್ನಲ್ಲಿದ್ದ ನಾಲ್ವರು ಮೀನುಗಾರರನ್ನು ರಕ್ಷಣೆ ಮಾಡಿರುವ ಘಟನೆ ಭಟ್ಕಳದಲ್ಲಿ ನಡೆದಿದೆ. ಪಕ್ಕದಲ್ಲಿಯೇ ಇನ್ನೊಂದು ಬೋಟ್ನಲ್ಲಿದ್ದವರು ಮೀನುಗಾರರನ್ನು ರಕ್ಷಿಸಿದ್ದಾರೆ. ಲಕ್ಷಾಂತರ ರೂಪಾಯಿ ಬಲೆ, ಮೀನು ಸಮುದ್ರದ ಪಾಲಾಗಿದೆ. ಮಹಾದೇವ್ ಖಾರ್ವಿ ಎಂಬುವರಿಗೆ ಸೇರಿದ ಬೋಟ್ ಇದು ಎಂದು ತಿಳಿದು ಬಂದಿದ್ದು, ಆಕಸ್ಮಿಕವಾಗಿ ಸುರಿದ ಮಳೆ ಗಾಳಿಗೆ ಸಮುದ್ರದಲ್ಲಿ ಅಲೆಗಳೆದ್ದು ಬೋಟ್ ಸಂಕಷ್ಟಕ್ಕೆ ಸಿಲುಕಿತ್ತು. ಆದರೆ ಪಕ್ಕದಲ್ಲಿಯೇ ಇನ್ನೊಂದು ಬೋಟ್ ಹತ್ತಿರವಿದ್ದುದರಿಂದ ನಾಲ್ವರ ಜೀವವನ್ನು ರಕ್ಷಿಸಿದ್ದಾರೆ.
ಈಗ ಕಂಪ್ಲೀಟ್ ಕೇಳಬೇಕು.
ಚೋಡಾಲ ಮಾರ ನಾಟಕನೇ ಮೊಟ್ಟಿಯ ಸುಳಿಯ ಕಲ್ಲ ಐತ್ರೆ.
ರೋಪ್ ದಿರ ರಸ.
ಏ ರೋಪ ರೋಪ.